ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸದಲ್ಲಿ ನಾವು ಪ್ರತಿ ಶುಕ್ರವಾರ ಯಾವ ರೀತಿ ಲಕ್ಷ್ಮೀ ಪೂಜೆಗೆ ಮಹತ್ವವನ್ನ ಕೊಡ್ತೀವೋ ಅದೇ ರೀತಿ ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಅಮೃತ ಲಕ್ಷ್ಮಿ ಪೂಜೆಗೂ ಕೂಡ ಅಷ್ಟೇ ಬಹಳ ಮುಖ್ಯವಾದ ಪ್ರಾಧಾನ್ಯತೆಯನ್ನ ನಾವು ಕೊಡ್ತಾ ಬರ್ತೀವಿ. ಹಾಗಾಗಿ ಆಷಾಢ ಮಾಸದಲ್ಲಿ ನಾವು ಅಮೃತ ಲಕ್ಷ್ಮಿ ಪೂಜೆಯನ್ನ ಯಾವಾಗ ಮಾಡ್ಬೇಕು, ಸಂಪೂರ್ಣ ಪೂಜಾ ವಿಧಾನ, ಹಾಗೇನೆ ಈ ಒಂದು ಅಮೃತ ಲಕ್ಷ್ಮಿಯ ಪೂಜೆಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಎಂಬ ಒಂದು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಆಷಾಢ ಮಾಸದಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನ, ಶಕ್ತಿ ದೇವತೆಗಳ ಪೂಜೆಯನ್ನ ಮಾಡ್ತೀವಿ. ಶುಕ್ರವಾರ ಅಂತೂ ಲಕ್ಷ್ಮೀ ಪೂಜೆಗೆ ಹೆಚ್ಚಿನ ಮಹತ್ವವನ್ನ ಕೊಡ್ತೀವಿ. ಬಹಳನೇ ವಿಶೇಷ ಯೋಗಗಳು ಕೂಡಿ ಬರುತ್ತವೆ ಅಂತ ನಾವು ಪೂಜೆಯನ್ನ ಮಾಡ್ತೀವಿ. ಅದೇ ರೀತಿ ನಾವು ಈ ಬಾರಿ ಅಂದ್ರೆ ವರ್ಷಕ್ಕೆ ಒಂದೇ ಸಾರಿ ಬರುವಂತದ್ದು ಅಮೃತ ಲಕ್ಷ್ಮಿ ಪೂಜೆ. ಈ ಅಮೃತ ಲಕ್ಷ್ಮಿ ಪೂಜೆಯನ್ನ ಮಾಡೋದ್ರಿಂದ ವಿಶೇಷ ಯೋಗಗಳು, ಹಲವಾರು ಲಾಭಗಳು, ಹಾಗೇನೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ ಅನ್ನೋ ಕಾರಣಕ್ಕಾಗಿ ಪ್ರತಿಯೊಬ್ರು ಕೂಡ ಅಮೃತ ಲಕ್ಷ್ಮಿ ಪೂಜೆಯನ್ನ ಮಾಡ್ತಾರೆ. ಹಾಗಾಗಿ 2024ರಲ್ಲಿ ಈ ಒಂದು ಅಮೃತ ಲಕ್ಷ್ಮಿಯ ಪೂಜೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ನೋಡೋಣ. ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯು ಪ್ರಾರಂಭವಾಗುವಂತದ್ದು 10ನೇ ತಾರೀಕು ಬುಧವಾರ ಬೆಳಿಗ್ಗೆ 7:53ಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು 11ನೇ ತಾರೀಕು ಅಂದ್ರೆ ಗುರುವಾರ ಬೆಳಿಗ್ಗೆ 10:03ಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಆಚರಣೆಯನ್ನ ಮಾಡ್ಕೊಬೇಕಾಗಿರೋದು ಗುರುವಾರ. ಗುರುವಾರದ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡೋದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಅಮೃತ ಲಕ್ಷ್ಮಿ ಪೂಜೆಯನ್ನ ನಾವು ಬೆಳಿಗ್ಗೆನೆ ಬೇಗನೆ ಎದ್ದು ಮಾಡ್ಕೋಬೇಕು. ಯಾಕಂದ್ರೆ 10 ಗಂಟೆ ಒಳಗಾಗಿ ಈ ಒಂದು ತಿಥಿ ಮುಕ್ತಾಯವಾಗೋದ್ರಿಂದ ಆದಷ್ಟು 10 ಗಂಟೆ ಒಳಗಡೆನೆ ಮಾಡ್ಕೊಳ್ಳಿ. ಅದ್ರಲ್ಲೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಅದ್ರಲ್ಲೂ ಅಮೃತ ಲಕ್ಷ್ಮಿ ಪೂಜೆಯನ್ನ ಮನೆಯಲ್ಲಿ ಮಾಡೋದ್ರಿಂದ ತುಂಬಾನೇ ವಿಶೇಷವಾದ ಯೋಗಗಳು ರೂಪುಗೊಳ್ಳುತ್ತದೆ. ಹಾಗೇನೆ ವಿಶೇಷವಾದ ಫಲಗಳು ಅತಿ ಶೀಘ್ರವಾಗಿ ದೊರೆಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ನೋಡೋದಾದ್ರೆ, ಮೊದಲು ನಾವು ಯಾವುದೇ ಒಂದು ಲಕ್ಷ್ಮೀ ಪೂಜೆ ಆಗಿರ್ಬೋದು, ಇದನ್ನ ಅಮೃತ ಲಕ್ಷ್ಮಿ ಪೂಜೆ ಅಂತಾನೂ ಕೂಡ ಕರೀತಾರೆ ಅಥವಾ ಅಮೃತ ಲಕ್ಷ್ಮಿ ವ್ರತ ಅಂತಲೂ ಕೂಡ ಕರೀತಾರೆ. ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ಬೇಕು ಅಂತ ಅಂದ್ರೆ ಮೊದಲು ನಾವು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನ ಮಾಡಿ ಮೊದಲು ಹೊಸ್ತಿಲ ಪೂಜೆ ಮತ್ತು ತುಳಸಿ ಪೂಜೆಯನ್ನ ಮಾಡ್ಬೇಕು. ಹಾಗೇನೆ ಹೊಸ್ತಿಲ ಮುಂದೆ 2 ತುಪ್ಪದ ದೀಪ ಮತ್ತೆ ತುಳಸಿ ಕಟ್ಟೆ ಮುಂದೆ ಒಂದು ದೀಪವನ್ನ ಹಚ್ಚಿ ಅದಾದ್ಮೇಲೆ ನಾವು ದೇವರ ಮನೆಯಲ್ಲಿ ಪೂಜೆ ಸಿದ್ಧತೆಯನ್ನ ಮಾಡ್ಕೋಬೇಕು. ಲಕ್ಷ್ಮಿಯ ಒಂದು ಇವತ್ತು ಪೂಜೆ ಮಾಡೋದ್ರಿಂದ ನಾವು ಲಕ್ಷ್ಮಿಯ ಮುಖ ಪದ್ಮ ಅಥವಾ ಲಕ್ಷ್ಮಿಯ ಫೋಟೋ ಮತ್ತೆ ಲಕ್ಷ್ಮಿಯ ವಿಗ್ರಹ ಏನಾದ್ರೂ ಇದ್ರೆ ನಾವು ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕು. ಅದ್ರಲ್ಲೂ ಕೂಡ ಅಮೃತ ಲಕ್ಷ್ಮಿ ಪೂಜೆಗೆ ಲಕ್ಷ್ಮಿಯ ವಿಗ್ರಹ ಏನಾದ್ರು ಇದ್ರೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡ್ಕೊಂಡು ನಾವು ಪೂಜೆಯ ತಯಾರಿಯನ್ನ ಮಾಡ್ಕೋಬೇಕಾಗುತ್ತೆ. ಪ್ರತಿ ಶುಕ್ರವಾರ ನೀವು ಆಷಾಢ ಮಾಸದಲ್ಲಿ ಯಾವ ರೀತಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತಿರ್ತೀರೋ ಅದೇ ರೀತಿ ತಯಾರಿಯನ್ನ ಮಾಡ್ಕೊಳ್ಳಿ.
ಇದು ಅಮೃತ ಲಕ್ಷ್ಮಿ ಪೂಜೆ ಆದ್ರಿಂದ ನೀವು ಲಕ್ಷ್ಮಿಯ ವಿಗ್ರಹಕ್ಕೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ನೀವು ಒಂದು ತಟ್ಟೆಯಲ್ಲಿ ಅಥವಾ ಒಂದು ಪ್ಲೇಟ್ ನಲ್ಲಿ ನೀವು ಅಕ್ಕಿ ಅಥವಾ ದವಸ ಧಾನ್ಯಗಳನ್ನ ಹಾಕಿ ಅದ್ರ ಮೇಲೆ ಗಣೇಶ ಮತ್ತು ಲಕ್ಷ್ಮಿಯ ಈ ಇಬ್ಬರ ವಿಗ್ರಹಗಳನ್ನ ನೀವು ಪ್ರತಿಷ್ಠಾಪನೆಯನ್ನ ಮಾಡ್ಬೇಕು. ನಿಮ್ಗೆ ಗಣೇಶನ ಅಥವಾ ಲಕ್ಷ್ಮಿಯ ವಿಗ್ರಹ ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಸ್ವಲ್ಪ ದವಸ ಧಾನ್ಯಗಳನ್ನ ಅಥವಾ ಅಕ್ಕಿಯನ್ನ ಒಂದು ಬಟ್ಲನಲ್ಲಿ ಈ ದಿನ ತುಂಬಿಡುವಂತದ್ದು ತುಂಬಾನೇ ಒಳ್ಳೇದು. ಈ ರೀತಿಯನ್ನ ಮಾಡಿದಾಗ ಅಮೃತ ಲಕ್ಷ್ಮಿಯ ಕೃಪಕಟಾಕ್ಷ ನಮ್ಗೆ ಸಿಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯಾಗಿ ನಾವು ದವಸ ಧಾನ್ಯಗಳನ್ನ ಇಟ್ಟು ಅಮೃತ ಲಕ್ಷ್ಮಿಯನ್ನ ಪೂಜೆಯನ್ನ ಮಾಡೋದ್ರಿಂದ ಆ ಮನೆಗೆ ಯಾವತ್ತೂ ಕೂಡ ದವಸ ಧಾನ್ಯಕ್ಕೆ ಕೊರತೆ ಅನ್ನೋದು ಆಗೋದಿಲ್ಲ. ಹಾಗೇನೆ ಯಾವುದೇ ರೀತಿಯ ದೋಷಗಳಿದ್ರು ಕೂಡ ನಿವಾರಣೆ ಆಗುತ್ತೆ. ಹಾಗೇನೆ ಮನೆಗೆ ಅನ್ನಪೂರ್ಣೇಶ್ವರಿಯ ಅನುಗ್ರಹವೂ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಲಕ್ಷ್ಮಿಯ ಮುಂದೆ ನೀವು ಯಾವುದೇ ರೀತಿಯ 5 ರೀತಿಯ ಧಾನ್ಯಗಳಾಗಿರ್ಬೋದು ಅಥವಾ 9 ರೀತಿಯ ಧಾನ್ಯಗಳಾಗಿರ್ಬೋದು ಅಥವಾ ಒಂದೇ ಒಂದು ರೀತಿಯ ಕಾಳುಗಳಾಗಿರ್ಬೋದು ಅಥವಾ ಅಕ್ಕಿನಾದ್ರೂ ಸರಿ ನೀವು ಈ ದಿನ ಲಕ್ಷ್ಮಿ ಮುಂದೆ ಇಟ್ಟು, ಅಂದ್ರೆ ದೇವರ ಮನೆಯಲ್ಲಿ ಇಟ್ಟು ನೀವು ಪೂಜೆಯನ್ನ ಮಾಡಿ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ಹಾಲಿನಿಂದ ಮಾಡಿದಂತ ಸಿಹಿ ನೈವೇದ್ಯವನ್ನ ಈ ದಿನ ಇಡಿ. ಅಥವಾ ನೀವು ಸಿಹಿ ನೈವೇದ್ಯವನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಒಂದು ಗ್ಲಾಸ್ ಹಾಲಾದ್ರೂ ಸರಿ, ಹಣ್ಣು ಏನಾದ್ರೂ ಸರಿ ಇಟ್ಟು ನೀವು ಪೂಜೆಯನ್ನ ಮಾಡಿ ಮರಿದಿಲೇನೆ ತಾಂಬೂಲವನ್ನ ದಕ್ಷಿಣೆಯನ್ನು ಕೂಡ ನೀವು ಇಟ್ಟು ಈ ದಿನ ಪೂಜೆಯನ್ನ ಮಾಡ್ಬೇಕು. ಲಕ್ಷ್ಮಿಯ ಮುಂದೆ ತಪ್ಪದಲೇನೆ 2 ತುಪ್ಪದ ದೀಪಗಳನ್ನ ಹಚ್ಚಿಡುವಂತದ್ದು ಬಹಳನೇ ಮುಖ್ಯ ಆಗುತ್ತೆ. ಯಾಕಂದ್ರೆ ಲಕ್ಷ್ಮಿಗೆ ತುಪ್ಪದ ದೀಪವನ್ನ ಬೆಳಗೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಶೀಘ್ರವಾಗಿ ಸಿಗುತ್ತದೆ ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ತುಪ್ಪದ ದೀಪಗಳನ್ನ ಹಚ್ಚೋದ್ರಿಂದ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳಿದ್ರು ಕೂಡ ಆದಷ್ಟು ಬೇಗನೆ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಸಮಸ್ಯೆಗಳು ಕೂಡ ಅಷ್ಟೇ ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಮೃತ ಲಕ್ಷ್ಮಿ ಪೂಜೆ ದಿನ ದೀಪ ಧೂಪ ನೈವೇದ್ಯ ತುಪ್ಪದ ದೀಪ ತುಪ್ಪದ ಆರತಿ ತುಪ್ಪದ ಮಹಾಮಂಗಳಾರತಿಯನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೆಯ ಫಲಗಳನ್ನ ನಾವು ಕಂಡ್ಕೋಬಹುದು ಸ್ನೇಹಿತರೆ. ಈ ರೀತಿ ಅಮೃತ ಲಕ್ಷ್ಮಿ ಪೂಜೆ ದಿನ ಲಕ್ಷ್ಮಿಯ ಅಷ್ಟೋತ್ತರ ಲಕ್ಷ್ಮಿಯ ಸ್ತೋತ್ರಗಳು ಮಾಡ್ಕೊಂಡು ನಾವು ಲಕ್ಷ್ಮಿಗೆ ಅರ್ಚನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಕುಂಕುಮ ಅರ್ಚನೆ ಮಾಡ್ಬೋದು, ಹೂಗಳಿಂದ ಅರ್ಚನೆಯನ್ನ ಮಾಡ್ಬೋದು, ಹೂಗಳಿಂದ ಕವಡೆಗಳಿಂದ ನಾವು ಅರ್ಚನೆಯನ್ನ ಮಾಡುವಂಥದ್ದು ಬಹಳನೇ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಲಕ್ಷ್ಮಿಯ ಅಷ್ಟೋತ್ತರ, ಲಕ್ಷ್ಮಿಯ ಸ್ತೋತ್ರ, ಲಕ್ಷ್ಮಿಯ ಮಂತ್ರಗಳನ್ನ ಹೇಳ್ಕೊಂಡು ಅಷ್ಟೋತ್ತರವನ್ನ ಪಠನೆಯನ್ನ ಮಾಡಿ ಲಕ್ಷ್ಮಿಗೆ ಅರ್ಚನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ತುಪ್ಪದ ದೀಪವನ್ನ ಬೆಳಗೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಶೀಘ್ರವಾಗಿ ಸಿಗುತ್ತದೆ ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ತುಪ್ಪದ ದೀಪಗಳನ್ನ ಹಚ್ಚೋದ್ರಿಂದ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳಿದ್ರು ಕೂಡ ಆದಷ್ಟು ಬೇಗನೆ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಸಮಸ್ಯೆಗಳು ಕೂಡ ಅಷ್ಟೇ ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಮೃತ ಲಕ್ಷ್ಮಿ ಪೂಜೆ ದಿನ ದೀಪ ಧೂಪ ನೈವೇದ್ಯ ತುಪ್ಪದ ದೀಪ ತುಪ್ಪದ ಆರತಿ ತುಪ್ಪದ ಮಹಾಮಂಗಳಾರತಿಯನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೆಯ ಫಲಗಳನ್ನ ನಾವು ಕಂಡ್ಕೋಬಹುದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಪೂಜೆಯನ್ನ ಮಾಡಿ ಹಾಗೇನೆ ಸಾಯಂಕಾಲನೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. 10 ಗಂಟೆ ಒಳಗಡೆ ಈ ಒಂದು ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯು ಮುಕ್ತಾಯವಾಗೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನ ಮಾಡಿ, ಅಂದ್ರೆ ಗುರುವಾರ ಬೆಳಿಗ್ಗೆ ಬೇಗನೆ ಎದ್ದು ನೀವು ಪೂಜೆಯನ್ನ ಮುಗಿಸ್ಕೊಂಡ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಯಾಕಂದ್ರೆ ಆಷಾಢ ಶುಕ್ರವಾರನೂ ಕೂಡ ನೀವು ಪೂಜೆಯನ್ನ ಮಾಡೋದ್ರಿಂದ ನೀವು ಈ ದಿನ ಆದಷ್ಟು ಬೇಗನೆ ಪೂಜೆಯನ್ನ ಮಾಡಿ. ಮತ್ತೆ ಉಪ್ಪಿನ ದೀಪನೂ ಕೂಡ ಈ ದಿನ ಹಚ್ಚಬಹುದು. ಹಾಗೇನೆ ಶುಕ್ರವಾರನೂ ಕೂಡ ಉಪ್ಪಿನ ದೀಪ ಯಾರೆಲ್ಲ ಹಚ್ಚಿರ್ತೀರೋ, ಗುರುವಾರ ದಿನ ಹಚ್ಚಿದೀವಿ, ಶುಕ್ರವಾರ ಅದೇ ದೀಪನ ಕಂಟಿನ್ಯೂ ಮಾಡ್ಬೋದಾ ಅಂತ ಕೇಳ್ತಿರ್ತಾರೆ. ಖಂಡಿತವಾಗ್ಲೂ ಅದೇ ದೀಪನ ನಾವು ಮತ್ತೆ ಹಚ್ಚಬಹುದು, ಏನೂ ತೊಂದರೆ ಆಗೋದಿಲ್ಲ. ಈ ರೀತಿಯಾಗಿ ನೀವು ಅಮೃತ ಲಕ್ಷ್ಮಿ ಪೂಜೆಯನ್ನ ವರ್ಷಕ್ಕೆ ಒಮ್ಮೆ ಬಂದಿರುವಂತ ಅಮೃತ ಲಕ್ಷ್ಮಿ ಪೂಜೆಯನ್ನ ಮಾಡೋದ್ರಿಂದ ವಿಶೇಷವಾದ ಫಲಗಳು, ವಿಶೇಷವಾದ ಯೋಗಗಳು ನಿಮ್ಗೆ ಕೂಡಿ ಬರುತ್ತೆ ಸ್ನೇಹಿತರೆ. ಇನ್ನು ಅಮೃತ ಲಕ್ಷ್ಮಿ ಪೂಜೆಯನ್ನ ಮಾಡಾದ್ಮೇಲೆ ವಿಸರ್ಜನೆಯನ್ನ ನಾವು ಯಾವ ರೀತಿ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ನಾವು ಗುರುವಾರನ ವಿಸರ್ಜನೆಯನ್ನ ಮಾಡ್ಬೋದಾ ಅಥವಾ ಶುಕ್ರವಾರ ಮಾಡ್ಬೇಕಂತ ಕೇಳ್ತಿರ್ತಾರೆ. ಯಾಕಂದ್ರೆ ನೆಕ್ಸ್ಟ್ ಡೇ ನಾವು ಶುಕ್ರವಾರ ಆಷಾಢ ಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಅದನ್ನೇ ಕಂಟಿನ್ಯೂ ಮಾಡ್ಬೋದು ಅಂತಾನು ಕೇಳ್ತಿರ್ತಾರೆ. ಆ ರೀತಿಯಾಗಿ ಮಾಡೋದಕ್ಕೆ ಹೋಗ್ಬೇಡಿ. ಅಮೃತ ಲಕ್ಷ್ಮಿ ಪೂಜೆನೆ ಬೇರೆ, ಹಾಗೇನೆ ಆಷಾಢ ಲಕ್ಷ್ಮಿ ಪೂಜೆನೆ ಬೇರೆ. ಆದ್ರಿಂದ ನೀವು ಗುರುವಾರ ಅಮೃತ ಲಕ್ಷ್ಮಿ ಪೂಜೆ ಮಾಡಾದ್ಮೇಲೆ ಒಂದು ಒಳ್ಳೆಯ ಸಮಯ ನೋಡಿ, ಅಂದ್ರೆ ನೀವು ರಾಹುಕಾಲ ಮತ್ತೆ ಯಮಗಂಡಲ ಕಾಲವನ್ನ ಹೊರತುಪಡಿಸಿ ಯಾವಾಗಾದ್ರೂ ಸರಿ ನೀವು ವಿಸರ್ಜನೆಯನ್ನ ಮಾಡ್ಕೊಳ್ಳಿ. ಹಾಗೇನೆ ನೀವು ಬಳಸಿರುವಂತ ದವಸ ಧಾನ್ಯಗಳನ್ನ ನೀವು ಮತ್ತೆ ಆಹಾರವನ್ನಾಗಿ ನೀವು ಆಹಾರಕ್ಕೆ ಬಳಸ್ಕೋಬಹುದು. ಹಾಗೇನೆ ಹೂವು, ಗೆಜ್ಜೆ ವಸ್ತ್ರ ಪ್ರತಿಯೊಂದನ್ನು ಕೂಡ ಯಾರು ತುಳಿದಿರುವಂತ ಜಾಗಕ್ಕೆ ತಗೊಂಡೋಗಿ ಹಾಕಿ ಈ ರೀತಿಯಾಗಿ ನೀವು ವಿಸರ್ಜನೆಯನ್ನ ಮಾಡ್ಕೊಂಡು ಮತ್ತೆ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನ ನೀವು ಮಾಡಬಹುದು. ನೋಡಿರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.